ಐಶ್ವರ್ಯ ಅನ್ನೋ ಚಾಲಾಕಿ ಮಹಿಳೆ ವನಿತಾ ಎಂಬ ಚಿನ್ನದ ವ್ಯಾಪಾರಿಗೆ ಬಲೆ ಬೀಸಿದ್ಲು. ಬರೋಬ್ಬರಿ ಹದಿನಾಲ್ಕು ಕೆಜಿ ಚಿನ್ನ ಪಡೆದು ವಂಚಿಸಿದ್ಲು. ಅದೇ ಕೇಸ್ ಈಗ ಹೊಸ ಹೊಸ ತಿರುವು ಪಡೆದುಕೊಂಡಿದ್ದು ಮಾಜಿ ಸಂಸದ dk suresh ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ನಡುವೆ ಕೊನೆಗೂ ಚೀಟ್ ಮಾಡಿದ್ದ ದಂಪತಿ ಅಂದರಾಗಿದೆ. ಆರ್ಆರ್ ನಗರ ಮೂಲದ ಈ ಐಶ್ವರ್ಯ ಎಂಬಾಕೆ ಚಂದ್ರ ಲೇಔಟ್ನಲ್ಲಿರುವ ಚಿನ್ನದ ವ್ಯಾಪಾರಿ ವನಿತಾ ಐತಾಳ್ಗೆ ಬರೋಬ್ಬರಿ ಒಂಬತ್ತು ಕೋಟಿ ಎಂಬತ್ತೆರಡು ಲಕ್ಷ ಮೌಲ್ಯದ ಹದಿನಾಲ್ಕು ಕೆಜಿ ಆರ್ನೂರು ಗ್ರಾಂ ಚಿನ್ನಾಭರಣ ಪಡೆದು ಹಣ ಕೊಡದೆ ಮಕ್ಮಲ್ ಟೋಪಿ ಹಾಕಿದ್ಲು. ಇದೇ ಕೇಸ್ನಲ್ಲಿ ಮಾಜಿ ಸಂಸದ dk suresh ಹೆಸರು ಕೂಡ ತಳುಕು ಹಾಕಿಕೊಂಡಿತ್ತು. ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಗೋಲ್ಡ್ ಪಡೆದು ವಂಚಿಸಿದ್ದ Aishwarya Gowda ಅರೆಸ್ಟ್. ಮಿಮಿಕ್ರಿ ಮಾಡಿದ್ದ ನಟನಿಗೆ ಪೊಲೀಸರ ಹುಡುಕಾಟ. ಹೌದು, ಇವತ್ತು ಬೆಳ್ಳಂಬೆಳಗ್ಗೆ ವರಾಹಿ ಜ್ಯುವೆಲರಿ ಮಾಲಕಿ ವನಿತಾಳ ಫೋಟೋ ರಿಲೀಸ್ ಮಾಡಿದ್ದ ಆರೋಪಿ ಐಶ್ವರ್ಯ ಗಣ್ಯ ವ್ಯಕ್ತಿಗಳ ಪರಿಚಯ ಮಾಡಿಕೊಂಡು ಕಪ್ಪು ಹಣ ಪಡೆದು ಬ್ಲಾಕ್ ಅಂಡ್ ವೈಟ್ ದಂಧೆ ಮಾಡಿದ್ದಾಳೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ದೊಡ್ಡವರ ಸಂಪರ್ಕ ನನಗಿಂತ ಜಾಸ್ತಿ ವನಿತಾಗೆ ಇದೆ. ಎಲ್ಲರನ್ನ ಅಂಗಡಿಗೆ ಕರೆಸಿ ಆಕೆಯ ಅಂಗಡಿ ತೋರಿಸ್ತಿದ್ಲು. ಈ ಅಂಗಡಿ ನಂದು ಮಾತ್ರ ಅಲ್ಲ, ಈ ಶೋರೂಮ್ ನಿಮ್ಮದೇ, ನಿಮ್ಮ ಬ್ಲಾಕ್ ಮನಿ ವೈಟ್ ಮಾಡ್ತೀನಿ, ನಿಮ್ಮ ಫಂಡ್ ತಂದು ಇಲ್ಲಿ ಹಾಕಿ ಅಂತ ಆಕೆ ಸಾಕಷ್ಟು ಜನರಿಗೆ ಮೋಸ ಮಾಡಿದ್ದಾಳೆ ಎಂದಿರೋ ಐಶ್ವರ್ಯ, ನನ್ನ ಮತ್ತು ವನಿತಾ ಸಂಬಂಧ ಚಿನ್ನ ದುಡ್ಡು ವಿಷಯಕ್ಕೆ ಸೀಮಿತವಾಗಿಲ್ಲ ಅನ್ನೋದನ್ನ ಮಾರ್ಮಿಕವಾಗಿ ನುಡಿದಿದ್ದಾಳೆ. ಅಲ್ಲದೆ ಆಕೆಯ ಓಂಕಾರ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಫಂಡ್ ಎಷ್ಟಿದೆ ಅಂತ ಕೇಳಿ ಇನ್ವೆಸ್ಟ್ ಮಾಡಿರುವವರ ದುಡ್ಡಿದ್ಯಾ ಅಂತ ನೋಡಿದಾಗ ಆಕೆಯ ಬಂಡವಾಳ ಎಲ್ಲವೂ ಹೊರಗೆ ಬರುತ್ತದೆ ಅಂದಿದ್ಲು. ವಿಡಿಯೋ ಮಾಡಿ ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟಾಕೆ ಸಂಜೆಯಾಗುವಷ್ಟರಲ್ಲಿ ಅರೆಸ್ಟ್ ಆಗಿದ್ದಾಳೆ. ಪೊಲೀಸರ ನೋಟಿಸ್ ಬೆನ್ನಲ್ಲೇ ಚಂದ್ರ ಲೇಔಟ್ ಪೊಲೀಸ್ ಠಾಣೆಗೆ ಇಂದು ಐಶ್ವರ್ಯ ಹಾಗೂ ಪತಿ ಹರೀಶ್ ವಿಚಾರಣೆಗೆ ಬಂದಿದ್ರು. ಅಲ್ಲದೆ ವನಿತಾ ಕೂಡ ಪೊಲೀಸ್ ಠಾಣೆಗೆ ಆಗಮಿಸಿ ಐಶ್ವರ್ಯ ವಂಚನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲೆ ನೀಡಿದ್ರು. ಇನ್ನು ವನಿತಾ ಹಾಗೂ ಐಶ್ವರ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ dk suresh ಹೆಸರು ಕೂಡ ತಳುಕು ಹಾಕಿಕೊಂಡಿತ್ತು. dk suresh ಧ್ವನಿಯಲ್ಲಿ ಮಾತನಾಡಿದ್ದ ನಟ dharma ವನಿತಾಳಿಂದ ಹಣ ಕೊಡಲು ಕಾಲಾವಕಾಶ ಕೇಳಿದ್ದ. ಅದು dk suresh ಅಂತಲೇ ವನಿತಾ ನಂಬಿದ್ಲು. ಇದಕ್ಕೆ ಪ್ರತಿಕ್ರಿಯಿಸಿರುವ ಮಾಜಿ ಸಂಸದ dk suresh, ಪೊಲೀಸರು ತನಿಖೆ ಮಾಡ್ಲಿ, ಯಾರೇ ನನ್ನ ಹೆಸರು ಬಳಸ್ಕೊಂಡ್ರೂ ಅದು ಅಪರಾಧವಾಗತ್ತೆ, ಪೊಲೀಸರು ವಿಚಾರಣೆ ಮಾಡಿ ತಿಳಿಸ್ಲಿ, ನಾನು ಪೊಲೀಸ್ ಆಯುಕ್ತರಿಗೂ ದೂರ್ ನೀಡ್ತೇನೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ ಅಂತ ಪತ್ರ ಬರಿತೇನೆ, ಸಿನಿಮಾದವರೆಲ್ಲ ಸೇರ್ಕೊಂಡು ಏನೇನೋ ಮಾಡ್ತಿದ್ದಾರೆ ಅಂದಿದ್ದಾರೆ.
ಇನ್ನು ಐಶ್ವರ್ಯ ಒಂದು ಅಣ್ಣಮ್ಮ ದೇವಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು, ಹಾಗಾಗಿ ಅದಕ್ಕೆ ಹೋಗಿದ್ದೆ, ನನ್ಗೆ ಇರೋದು ಒಂದೇ ತಂಗಿ ಅಂದಿದ್ದಾರೆ. ಇದರ ಡೆವಲಪ್ಮೆಂಟ್ ನಡುವೆ ಐಶ್ವರ್ಯ ದಂಪತಿಯನ್ನ ವಿಚಾರಣೆ ನಡೆಸುತ್ತಿದ್ದ ಚಂದ್ರಾಲಯ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿದ್ರು. ಕೆಲ ಹೊತ್ತು ವಿಚಾರಣೆ ನಡೆಸಿ ನಂತರ ಮೆಡಿಕಲ್ ಟೆಸ್ಟ್ ಮುಗಿಸಿದ ಪೊಲೀಸರು ಕೋರಮಂಗಲದ ಜಡ್ಜ್ ಮನೆಗೆ ಹಾಜರುಪಡಿಸಿದ್ರು. ಇಬ್ಬರನ್ನು ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ನು ಇತ್ತ ಕೇಸ್ನ ಮೂರನೇ ಆರೋಪಿ ನಟ dharma ಎಸ್ಕೇಪ್ ಆಗಿದ್ದಾನೆ. ಆತನಿಗಾಗಿ ವಿಶೇಷ ತಂಡ ರಚಿಸಿ ಹುಡುಕಾಟ ನಡೆಸಲಾಗ್ತಿದೆ. ಚಿನ್ನ ಪಡೆದು ವಂಚಿಸಿರೋ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಿದ್ದು, ಇದು ಮುಂದಕ್ಕೆ ಯಾವೆಲ್ಲ ಸ್ವರೂಪ ಪಡೆದುಕೊಳ್ಳುತ್ತೋ ಕಾದು ನೋಡ್ಬೇಕಿದೆ.